ಉಸಿರನ್ನು ನಿಡಿಸುಯ್ದು ರೋಷದೊಳು ಹುಂಕರಿಸಿ ದಶಭುಜದಿ ಶಸ್ತ್ರಗಳ ಪಿಡಿಯುತ್ತ ಝಳಪಿಸುತ ಹಸನಾಗಿ ಸನ್ನದ್ಧೆ ಖೂಳರನು ದಂಡಿಸುತ ಮೆರೆವಳಿ ಚಂದ್ರಘಂಟಾದೇವಿ. ನೊಸಲಿನೊಳು ಶೋಭಿಸುವ ಗಂಟೆಯ ದನಿಯಲ್ಲಿ ಪೆಸರನಳಿಸುತ ಬೇಗ ಸೊಕ್ಕಿನ ದುರುಳರನು ಕಿಸುಗಣ್ಣ ತೆರೆಯುತಲಿ ಮುಳಿಯುತಲಿ ಸಲಹುವಳು ಚಿಹ್ನಿತ ಭಯದಾತೆಯು ದೇವಿ. ಬನ್ನಣೆಯು ನೊಸಲಲ್ಲಿ ಗಂಟೆಯೊಲು ಚಂದಿರನು ಬಿನ್ನಣೆಯು ಹೊತ್ತು ಹುಂಕರಿಸುತಿಹ ಕೇಸರಿಯು ಹೊನ್ನ ಬಣ್ಣದ ಶೋಭೆ ಚಂದ್ರಘಂಟಾದೇವಿ ಮಾತೆ. ಶಾಂತಿ ಸುಖದಾತೆ ಮಾತೆ ಬನ್ನವನು ನೀಡಿರುವ ದುರುಳರನು ಮಡುಹುತಲೆ ನನ್ನಿಯನು ಲೋಕಕ್ಕೆ ಮೋದದೊಳು ತೋರುತಲಿ ಮನ್ನಣೆಯ ಪಡೆಯುವಳು ಮೂರನೆಯ ದಿನದಂದು ವರದಾತೆ ಪಾರ್ವತಿ ಮಾತೆ. ಅಂಬಿಕೆಯ ಪೂಜಿಸಲು ಧನಧಾನ್ಯ ಸಂಪದವು ತುಂಬುವುದು ಪಣತದೊಳು ಕಂಠವನು ಮೀರುತಲಿ ನಂಬಿಕೆಯ ನಿರಿಸುತಲಿ ಪಾಡುತ್ತ ದಿನಗಳೆಯೆ ಹರಸುವಳು ಚಾರುವೇಣಿ ದೇವಿ. ನಂಬಿಹರ ಕೈ ಬಿಡದೆ ಸಲಹುವ ಶಿವಸತಿಯು ಕಂಬು ಕಂಠಿಯು ಶುಭದೆ ಪಾಲಾಕ್ಷಿ ರಣಚಂಡಿ ಜಂಬದಲ್ಲಿ ಮೆರೆಯುವಳು ರಣದಲ್ಲಿ ಶೂಲಿನಿಯು ಸಿಂಹವಾಹಿನಿ ಮೃಡಾನಿ ದೇವಿ. ಜಂಬದಲ್ಲಿ ಮೆರೆಯುವಳು ರಣದಲ್ಲಿ ಶೂಲಿನಿಯು ಸಿಂಹವಾಹಿನಿ ಮೃಡಾನಿ ದೇವಿ.